D K Shivakumar ಅವರು ಹೇಳಿದ್ರು, ಕುಮಾರಸ್ವಾಮಿ ಅವ್ರಿಗೆ ಹುಷಾರಿಲ್ಲ, ಪಕ್ಷದ ಭವಿಷ್ಯ ಇಲ್ಲ, ಎಲ್ಲ ನಮ್ಮ ಕಡೆ ಬನ್ನಿ ಅಂತ.
ಕುಮಾರಣ್ಣ ಚೆನ್ನಾಗಿದ್ದಾರೆ ಸರ್. They ನಮ್ಮ ಏನು ಕರ್ನಾಟಕದ ಎಲ್ಲ ನಮ್ಮ ಜನರ ಆಶೀರ್ವಾದ. ಇವತ್ತು ಕುಮಾರಣ್ಣನ ಆರೋಗ್ಯ ಚೆನ್ನಾಗಿದೆ, ಎಲ್ಲ ಕಡೆ ಓಡಾಡ್ತಾ ಇದ್ದಾರೆ. ಕುಮಾರಣ್ಣ ಕುಂತಿಲ್ಲ ಅಲ್ವಾ, ಎಲ್ಲ ಕಡೆ.
ಇಲ್ಲ, ಡಿ ಕೆ ಶಿವಕುಮಾರ್ ಅವ್ರು ಕರೆ ಕೊಡ್ತಾ ಇದ್ದಾರೆ ಜೆ ಡಿ ಎಸ್ ಕಾರ್ಯಕರ್ತರಿಗೆ.
d k shivakumar ಹೇಳ್ತಾರೆ ಸರ್, ಮಂಡ್ಯ ಜನ ಅಷ್ಟು ಆರು ಜನಗಳ ಆರು ಶಾಸಕರು ಗೆಲ್ಸ್ಕೊಟ್ರು, ಮಂಡ್ಯ ಜನಗಳನ್ನೇ ಛತ್ರಿಗಳು ಅಂದರು. ಅವಾಗ ಯಾರು ಸುದ್ದಿನೇ ಎತ್ತಲಿಲ್ಲ. ಮಂಡ್ಯ ಜನ ಆರು ಜನ ಗೆಲ್ಸ್ಕೊಟ್ರಲ್ಲ, ಛತ್ರಿಗಳು ಅಂತ ನಿಮಗೆ ಪ ಎಲ್ಲ ಟಿ ವಿನಲ್ಲೂ ಪ್ರಸಾರ ಆಗಿ ಹೇಳಿದ್ರಲ್ಲ, ಮಂಡ್ಯದ ಛತ್ರಿಗಳ?
ಜನ ಅದಕ್ಕೆ ಉತ್ತರ ಯಾವಾಗ ಕೊಡ್ತಾರೆ? ಛತ್ರಿಗಳು ಹೌದಾ ಅಲ್ಲ?
ಉತ್ತರ ಕೊಟ್ಟೇ ಕೊಡ್ತಾರೆ, ಇಪ್ಪತ್ತೆಂಟಕ್ಕೆ ಉತ್ತರ ಕೊಟ್ಟೇ ಕೊಡ್ತಾರೆ ಸರ್. ಮಂಡ್ಯ ಜನ ಏನು ಛತ್ರಿಗಳಲ್ಲ, ಬುದ್ಧಿವಂತರಿದ್ದಾರೆ, ದುಡಿತಾರೆ, ಶ್ರಮಜೀವಿಗಳು ಇವರು. ಏಕ್ದಮ್ಮು ಮಂಡ್ಯ ಜನ ಈಗ ಜೈಕಾರ ಹಾಕೋದು ಸಹಜ. ನಮ್ಮ ಲೀಡ್ರ್ ಬರ್ತಾವ್ರೆ ಅಂದರೆ ನಮ್ಮ ನಾವು ಜೈಕಾರ ಹಾಕ್ತೀವಿ, ಅವ್ರ ಲೀಡ್ರ್ ಬರ್ತಾವ್ರೆ ಜೈಕಾರ ಜೈಕಾರ ಹಾಕೋದಕ್ಕೆ ಛತ್ರಿಗಳು ನೀವು ಮಂಡ್ಯದವರು ಅಂದರೆ ಏನು ಸರ್ ಅರ್ಥ? ಮಂಡ್ಯದವ್ರಿಗೆ ಮತ ಕೊಟ್ಟಿಲ್ವಾ?
ಜನಕ್ಕೆ ಈಗ ಅರ್ಥ ಆಯ್ತು ಹಾಗಾದ್ರೆ.
ಅರ್ಥ ಆಗುತ್ತೆ ಜನಕ್ಕೆ, ಹಂತ ಹಂತವಾಗಿ ಅರ್ಥ ಆಗುತ್ತೆ.
ಪೆನ್ನು ಪೇಪರ್ ಕೊಡಿ ಅಂತ ಹೇಳಿದ್ರು.
ಎಲ್ಲ ಕೊಟ್ಟರಲ್ಲ, ಪೆನ್ನು ಪೇಪರು ಕೊಟ್ಟರು, ಎಲ್ಲ ಕೊಟ್ರಲ್ಲ ಸರ್.
ಹ್ಮ್
ಮಾಡಲಿ, ಒಳ್ಳೊಳ್ಳೆ ಕೆಲಸಗಳು ಮಾಡಲಿ ಸರ್.
ಕುಮಾರಸ್ವಾಮಿ ಅವರಿಗೆ ಸಾಕಷ್ಟು ಜವಾಬ್ದಾರಿಗಳಿದೆ, ಆ ಎಲ್ಲವನ್ನೂ ನಿಭಾಯಿಸಲಿಕ್ಕೆ ಸಾಧ್ಯ ಇಲ್ಲ. ಹೇಗಾದ್ರೆ ರಾಜ್ಯಾಧ್ಯಕ್ಷನ ಬದಲಾವಣೆ ಮಾಡುವಂಥದ್ದು ಏನಾದ್ರು ಅವಕಾಶ ಇದೆಯಾ?
ಅದು ಬಗ್ಗೆ ನಮಗೆ ಸೂಕ್ತ ಮಾಹಿತಿ ಗೊತ್ತಿಲ್ಲ. ಆದರೆ ಕುಮಾರಣ್ಣವರು ಏನು ನಿರ್ಧಾರ ತಗೋತಾರೋ, ದೇವೇಗೌಡಪ್ಪಾಜಿಯವ್ರು ಏನು ನಿರ್ಧಾರ ತಗೋತಾರೋ, ಅದು ಯಾರನ್ನ ನೇತೃತ್ವ ವಹಿಸ್ತಾರೋ, ಅವ್ರು ಯಾರು ಯಾರನ್ನೇ ಅಧ್ಯಕ್ಷ ಮಾಡೋರು, ನಾವು ಅವ್ರ ಜೊತೆ ಕೆಲಸ ಮಾಡ್ಕೊಂಡು ಅವ್ರ ಪಕ್ಷ ಸಂಘಟನೆ ಮಾಡಿ ಪಕ್ಷಕ್ಕೋಸ್ಕರ ದುಡಿಲಿಕ್ಕೆ ರೆಡಿ ಇದ್ದೀವಿ.
ಯಾಕೆಂದರೆ ನಿಖಿಲ್ ಕುಮಾರಸ್ವಾಮಿ ಅವರು ಆ ಜವಾಬ್ದಾರಿ ತಗೊಳ್ಳೋಕೆ ರೆಡಿ ಇದ್ದಾರೆ. ಈಗ ರಾಜ್ಯ ಸುತ್ತಿ ಸಂಘಟನೆ ಮಾಡ್ತಾ ಇದ್ದಾರೆ, ಮುಂದಿನ ಮಟ್ಟದ ದಿನಗಳಲ್ಲಿ ಇನ್ನೂ ದೊಡ್ಡ ಹೋರಾಟಕ್ಕೆ ರೆಡಿ ಆಗ್ತಾ ಇದ್ದಾರೆ. ಹಾಗಾಗಿ ಆ ಜವಾಬ್ದಾರಿ ಅವ್ರಿಗೆ ವಹಿಸೋದ್ರೆ ಪಕ್ಷದ ಎಲ್ಲ ಮುಖಂಡರು ನೀವು ಒಪ್ಕೋತೀರಾ ಅಂತ?
ನಿಖಿಲ್ ಅಣ್ಣ ವಹಿಸ್ಕೊಂಡ್ರೆ ಎಲ್ಲರೂ ಸಹ, ನಾನೊಬ್ಬನೇ ಅಲ್ಲ, ಫುಲ್ ಏನು ಕರ್ನಾಟಕದ ರಾಜ್ಯಾದ್ಯಂತ ಇರುವಂಥ ಎಲ್ಲ ಮುಖಂಡರು ಕಾರ್ಯಕರ್ತರು ಒಪ್ಕೋತಾರೆ. ಯಾಕಂದರೆ ಯುವಕರಿದ್ದಾರೆ, ಓಡಾಡ್ತಾರೆ, ಸಂಘಟನೆ ಮಾಡುವಂಥ ಶಕ್ತಿ ಇದೆ ಅವರಿಗೆ. ಹಂಗಾಗಿ ಕುಮಾರ್ ನಿಖಿಲ್ ಅಣ್ಣವ್ರನ್ನ ಮಾಡಿದ್ರೆ ಎಲ್ಲರೂ ಸುಧಾ ಸಂತೋಷದಿಂದ ಒಪ್ಕೊಂಡು ನಾವು ಅವ್ರ ಜೊತೆ ಸಂಘಟನೆ ಮಾಡಲಿಕ್ಕೆ ರೆಡಿ ಇದ್ದೀವಿ.